ಶತಕ ಬಾರಿಸಿ ವಿಶ್ವ ದಾಖಲೆ ಬರೆದ ಕನ್ನಡಿಗ KL Rahul ಹೊಡೆದಾದ್ಮೇಲೆ ವಿಸಿಲ್ನ ಹೊಡಿತಾರೆ. ಇದು ಸೆಂಚುರಿ ಸೆಲೆಬ್ರೇಷನ್ ಗುರು. India versus West Indies first test ಮ್ಯಾಚಲ್ಲಿ KL Rahul century ಹೊಡಿತಾರೆ. ವೆಸ್ಟ್ ಇಂಡೀಸ್ ತಂಡ ಆಲ್ ಔಟ್ ಆಗ್ತಾರೆ. ಆಗ ನಮ್ಮ KL Rahul ಅವರು ಬಂದು ಸೆಂಚುರಿನ ಹೊಡಿತಾರೆ. ಈ ಒಂದು ಸೆಂಚುರಿ ಬೆಂಕಿಯಾಗಿತ್ತು ಅಂತ ಹೇಳ್ಬೋದು. ವೆಸ್ಟ್ ಇಂಡೀಸ್ ತಂಡ 162ಗೆ all out. Team India 218 for 3 wicket. KL Rahul 192 ಬಾಲ್ಸ್ಗೆ ಸೆಂಚುರಿನ ಬಾರಿಸ್ತಾರೆ ಗುರು. ಕ್ರೇಜಿ ಅಂತಲೇ ಹೇಳ್ಬೋದು. ಜುರೇಲು ಕೂಡ ಆಡ್ತಾ ಇದ್ದಾರೆ. ಸಾಥ್ ಕೊಟ್ಟಿದ್ದು ಗಿಲ್. KL Rahul Gill ಅವರ ಜೊತೆ ಆಟ ಅಂತೂ ಸೂಪರ್ ಆಗಿತ್ತು. ಆದರೆ ರಾಹುಲ್ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ನ ಕೊಟ್ಟರು. KL Rahul ಆರ್ಭಟ ಹೇಗಿತ್ತು ಅಪ್ಪ ಇವತ್ತು ನೋಡೋದಾದರೆ, ರಾಹುಲ್ ನಿನ್ನೆ 50ನ ಹೊಡಿತಾರೆ, ಇವತ್ತು ಬಂದು ಸೆಂಚುರಿನ ಬಾರಿಸ್ತಾರೆ. KL Rahul 100 193 ಬಾಲ್ಸ್ಗೆ 12 ಫೋರ್ಸ್ನ ಹೊಡಿತಾರೆ. Strike rate 51. Gill 50 ಹೊಡೆದು ಔಟ್ ಆಗ್ತಾರೆ. ಸಾಯಿ ಸುದರ್ಶನ್ 7, ಜುರೇಲ್ 14, ಯಶಸ್ವಿ ಜೈಸ್ವಾಲು 36. ಸೂಪರಾಗಿ ಆಡಿದ್ದು ನಮ್ಮ ಕನ್ನಡಿಗ KL Rahul ಅಂತ ಹೇಳ್ಬೋದು. ಕ್ರೌಡ್ ಅಂತೂ ಸಖತ್ತಾಗೆ ಚಿಯರ್ ಮಾಡ್ತಿರುತ್ತೆ. KL Rahul ಆಟ ಅಂತೂ ಸೂಪರ್ ಆಗಿತ್ತು. ಗಿಲ್ಲು ಕೂಡ ಸಾಲಿಡ್ 50 ಹೊಡೆದು ಔಟ್ ಆಗ್ತಾರೆ. KL Rahul ಶತಕದ ಬಗ್ಗೆ ನಿಮ್ಮ ಪ್ರಕಾರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ KL Rahul ಅಂತ ಕಮೆಂಟ್ ಮಾಡಿ. ಟೀಮ್ ಇಂಡಿಯಾ ಆರ್ಭಟ, ವೆಸ್ಟ್ ಇಂಡೀಸ್ ಧೂಳಿಪಟ. ರಾಹುಲ್ ಸೂಪರ್ ಗುರು.